ಉಪನ್ಯಾಸಕರು ಕನ್ನಡದಲ್ಲೇ ಉತ್ತರ ಕೊಟ್ಟಿದ್ರು. ಇದರ ಒಂದು ಪರಿಣಾಮವಾಗಿ ಪ್ರಾಂಶುಪಾಲರು ಅವರ ರಾಜೀನಾಮೆಯನ್ನು ತಗೊಂಡಿದ್ರು. ಸ್ವತಃ ಈಗ ನಮ್ ಜೊತೆಲಿ ಇದ್ದಾರೆ ಆ ರೂಪೇಶ್ ಅವರು, ಪುತ್ತೂರ್ ಅವರು. ನಾವು ಮಾತಾಡ್ತೀನಿ ಅವ್ರನ್ನ. ಸರ್, ಕನ್ನಡದಲ್ಲಿ ವಿದ್ಯಾರ್ಥಿ ಪ್ರಶ್ನೆ ಕೇಳಿದ್ರು, ಆ ಒಂದು ರೀಸನ್ ಇಂದ ನೀವು ಕನ್ನಡದಲ್ಲೇ ಉತ್ತರ ಕೊಟ್ರಿ.
ಹೌದು ಸರ್, ಅದು
ಇದಕ್ಕೆ ನಿಮ್ಮನ್ನ ಕರೆದು ಒಂದ್ ರೀತಿ ಬೆದರಿಕೆ ಒಡ್ಡೆ ತರದು, ಅದಾದ್ಮೇಲೆ ರಾಜೀನಾಮೆ ಕೊಡಿ ಅಂತ ಆಗ್ರಹಿಸೋದು ಏನ್ ಸರ್ ಇದು ಘಟನೆ ಏನಾಯ್ತು?
ನನಗೆ ಅವತ್ತು ಆ್ಯಕ್ಚುಲಿ ನಾನು ಅದು ನಡೆದಿದ್ದು ಗುರುವಾರ. ಗುರುವಾರ ಪಾಠ ಮಾಡ್ತಾ ಇರುವಾಗ ಒಂದು ಮಗು ಹೇಳಿತು ನನಗೆ, ಸರ್ ಇಲ್ಲಿ ಅರ್ಥ ಆಗಿಲ್ಲ ಅಂತ ಕನ್ನಡದಲ್ಲಿ ಕೇಳ್ಬಿಡ್ತು. ನಾವು ಏನೇ ಆದರೂ ನಾವು ಏನೋ ಒಂದು ಚುಚ್ಚಿದ್ರು ಅಮ್ಮ ಅಂತ ಹೇಳ್ತೀವಿ, ಯಾಕಂದ್ರೆ ನಮ್ಮ ಕನ್ನಡ ಹಂಗೆ ತಾನೆ. ನಾನು ಕನ್ನಡದಲ್ಲೇ ಸ್ಪಾಂಟೇನಿಯಸ್ ಆಗಿ ಮಾತಾಡಕ್ ಹೋದೆ. ಸೊ ಈ ಇನ್ನೊಂದು ಹುಡುಗಿ ಎದ್ದು ನಿಂತ ಹೇಳಿದ್ಲು, ಸರ್ ನೀವು ಇಂಗ್ಲೀಷಲ್ಲಿ ಹೇಳಿದ್ರು, don't talk in Kannada, only in English, I joined here. ಹಂಗೆ ತುಂಬಾ ವಿಷಯಗಳ ಮಗು ಹೇಳ್ತಾ ಹೋಯ್ತು. Then I ಅವಳಿಗೆ ಹೇಳಿದೆ ನಾನು, ನೋಡಮ್ಮ ನಾನೀಗ ಆ ಹುಡುಗಿ ನೀಗ ಕನ್ನಡ ಬರಲ್ಲ ಹೇಳ್ತಿದ್ಯಲ್ಲ, ಆ ಹುಡುಗಿ ಕನ್ನಡದಲ್ಲಿ ಕೇಳಿದಾಳೆ, ನೀನೀಗ ಹೇಳ್ತಾ ಇದೀಯೇನು, ನನಗೆ ಆ ಆನ್ಸರ್ನ ಇಂಗ್ಲೀಷಲ್ಲಿ ಹೇಳ್ಬೇಕು ಅಂತ. ಆ ಪ್ರಶ್ನೆ ಯಾವುದು ಅಂತ ಗೊತ್ತಿಲ್ಲದೆ, ಕನ್ನಡ ಗೊತ್ತಿಲ್ಲದೆ, ಪ್ರಶ್ನೆ ಯಾವುದು ಗೊತ್ತಿಲ್ಲದೆ ನಾನು ಹೇಳಿದ ಆನ್ಸರ್ ನಿನ್ಗೆ ಹೆಂಗ್ ಗೊತ್ತಾಗುತ್ತಮ್ಮ ಅಂತ ಕೇಳಿದೆ ನಾನು ಹುಡುಗಿಗೆ. ಆದ್ರೂ ಆ ಹುಡುಗಿ ಬಹಳ ಆರ್ಗ್ಯೂ ಮಾಡಿದಾಗ ನನಗೆ ಬೇಜಾರಾಗಿ, ನನಗೆ ಬಹಳ ಬೇಜಾರಾಗಿ ನಾನು ಹೇಳಿದೆ, ಏನಮ್ಮ ಕನ್ನಡ ಅಂದ್ರೆ ಕ್ರಿಮಿನಲ್ ಲ್ಯಾಂಗ್ವೇಜ್ ಅಂತ ತಿಳ್ಕೊಂಡಿದ್ಯಮ್ಮ ನೀನು, ಅದು ನಮ್ಮ ಈ ಮಣ್ಣಿನ ಲ್ಯಾಂಗ್ವೇಜು ಅಂತೇಳಿ ಆ ಮಗುಗೆ ಅರ್ಥ ಮಾಡಿಸಿದೆ. ಅವಳನ್ನು ಬೈದಿಲ್ಲ, ಅರ್ಥ ಮಾಡಿಸಿದೆ. ಯಾಕಂದ್ರೆ ನನ್ನ ಕೆಲಸ ಕಸುಬೆ, ನಾನು ಲೆಕ್ಚರರ್ ಅಲ್ಲ, ಉಪನ್ಯಾಸಕ. ಆ ಮಗುಗೆ ಹೇಳ್ಬಿಟ್ಟು ಇವಳಿಗೆ ಆನ್ಸರ್ ಮಾಡಿ ನಂತರ ಆ ಮಗುಗೂ ಹೇಳಿದೆ. ಆಮೇಲೆ ನೆಕ್ಸ್ಟ್ ಡೇ ಅಂದ್ರೆ ನಿನ್ನೆ ಬೆಳಿಗ್ಗೆ ನಾನು ಕ್ಲಾಸಿಗೆ ಹೋಗಿ ಪಾಠ ಮಾಡ್ತಾ ಇರುವಾಗ ಪ್ರಾಂಶುಪಾಲರು ಕರೆದು ಬಿಟ್ಟು ಬಿಟ್ಟು ಹೋಗಿ ಅಂತೇಳಿ ಬಹಳ ಒತ್ತಾಯ ಮಾಡಿಬಿಟ್ರು. ನಾನು ನನ್ನ ಮೇಲೆ ಬೇರೆ ಬೇರೆ ಯಾವುದೋ ಆಪಾದನೆ ಮಾಡಿ ಮಾಡೋಕ್ಕೆ ಶುರು ಮಾಡ್ತಾರೆ ಇವ್ರು, ಗೊತ್ತು ನನಗೆ. ಬಟ್ ಅವ್ರು ಏನು ಹೇಳಿದ್ರು, ಆರ್ ವಿ ಅಂದ್ರೆ ನಮ್ಗೆ ಗೊತ್ತು, ನಾವು ಹುಟ್ಟಿದಾಗಿಂತ ಕೇಳಿದಂಥ ಒಂದು ದೊಡ್ಡ ಸಂಸ್ಥೆ ಆರ್ ವಿ ಸಂಸ್ಥೆ, ಬಿ ಎಚ್ ಎಸ್ ಸಂಸ್ಥೆ ಇದೆಲ್ಲ. ಆವಾಗ ಹೇಳಿದ್ರು ನಮ್ಮ ಆರ್ ವಿ ಸಂಸ್ಥೆ ಡಿಗ್ನಿಟಿ ಹೋಗುತ್ತೆ, ಅದರದ್ದು ಮರ್ಯಾದೆ ಹೋಗುತ್ತೆ ನೀವು ಕನ್ನಡದಲ್ಲಿ ಪಾಠ ಮಾಡಿದ್ರೆ ಅಂದ್ರೆ. ನನಗೆ ಒಂಥರ ಕೂತೆ, ಏನು ಇವತ್ತು ಇಡೀ ಕೂತ್ಕೊಂಡೇ ಇರುವಾಗ ನನಗೆ ಆ ವಿವೇಕಾನಂದ ಎಚ್ ಕೆ ಅಂತ ಒಬ್ರು ರೈಟರ್ ಇದ್ದಾರೆ, ಅವ್ರು ಕೇಳಿದ್ರು ಯಾಕೆ ಹಿಂಗಿದ್ದೀರಾ ಅಂತ. ಅವ್ರು ಹೇಳಿದ್ರು, ನಾನು ಹೇಳಿದೆ ಹಿಂಗಿಂಗಾಗಿದೆ, ನೀನು ಮಾಡೋದು ದೊಡ್ಡ ತಪ್ಪು, ಇದು ನಿನ್ಗಾಗಿದೆ, ನೀನು ಸುಮ್ಮನೆ ಕೂತ್ಕೊಂಡ್ರೆ ನಿನ್ನಷ್ಟು ದೊಡ್ಡ ಕನ್ನಡ ದ್ರೋಹಿ ಯಾರೂ ಇಲ್ಲ ಅಂದ್ರು. ನೀನು ಹೋಗಿ ಇವಾಗಲೇ ಅದನ್ನ ಹೇಳಬೇಕು ಅಂದ್ರು. ಸೊ ಅವರ ಒಂದು ಇದರಲ್ಲಿ ನಾನು ವಿಡಿಯೋ ಮಾಡಿದೆ. ಬೇರೆ ಏನಿಲ್ಲ, ಇದು ಇನ್ನೊಬ್ಬ ಕನ್ನಡಿಗೆ ಆಗ್ಬಾರ್ದು. ನಾವು ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಹುಟ್ಟಿ ಎಷ್ಟೋ ಲಕ್ ಕಾಲಗಳ ಹಿಂದೆ ಬಂದಂತ ಕನ್ನಡ ಇದು. ಕನ್ನಡ ಅಂತ ಹೇಳಿದ್ರೆ ಬರವಣಿಗೆ ರಾಣಿ ಅದು.
ಸರ್, ಈಗ ನೀವು ಎಷ್ಟು ವರ್ಷದಿಂದ ಆರ್ ವಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಆರ್ ವಿಯಲ್ಲಿ ನನಗೆ ಸ್ವಲ್ಪ ಒಂದು ನಾಲ್ಕು ತಿಂಗಳಾಯ್ತು ಅಷ್ಟೇ. ನಾನು ಮೊದಲು ಬಿ ಎಚ್ ಎಸ್ ವಿಜಯ ಕಾಲೇಜಲ್ಲಿ ಇದ್ದಿದ್ದು. ಅಲ್ಲಿಂದ ಇವರೆಲ್ಲ ಕೇಳಿ ನಾನು ಕರೆದು ನಾನು ಅಲ್ಲಿ ಹೋಗಿ ಪಾಠ ಮಾಡಕ್ ಹೋಗಿದ್ದು. ನಾನೊಂದು ಇಪ್ಪತ್ತೈದು ವರ್ಷ ಆಯ್ತು ಟೀಚಿಂಗ್ ಫೀಲ್ಡಲ್ಲಿ. ಬಟ್ ನನಗೆ ತುಂಬಾ ಶಾಕ್ ಆಗೋಯ್ತು, ಯಾಕಂದ್ರೆ ಹೊಸ ಜನರೇಷನ್ ಅಲ್ಲಿ ಈ ರೀತಿ ಮಾನವ ಈ ರೀತಿಯ ಬೆಳವಣಿಗೆ ಕನ್ನಡದ ಬಗ್ಗೆ ಬರೋದು ಅದು ನಮ್ಮ ತಪ್ಪು. ನಾವು ಶಿಕ್ಷಕರಲ್ವಾ, ನಾಳೆ ಸಮಾಜ ನಮ್ಮನ್ನೇ ಕೇಳುತ್ತೆ, ನೀನು ಶಿಕ್ಷಕನಾಗಿ ಈ ಮಕ್ಕಳೆಲ್ಲ ಹಿಂಗೆ ಮಾತಾಡ್ತಿದಾರಲ್ಲ ಕನ್ನಡದ ವಿರುದ್ಧವಾಗಿ ಅಂದ್ರೆ, ನಾನು ಕನ್ನಡ ನಾನು ಈ ಭೂಮಿಯಲ್ಲಿ ಹುಟ್ಟಿ ಏನು ಪ್ರಯೋಜನ, ಈ ಮಣ್ಣಲ್ಲಿ ಹುಟ್ಟಿ?
ಸರ್, ಈಗ ಅಲ್ಲಿ ಇಂಗ್ಲಿಷ್ ಅನ್ನೋದು ಕಡ್ಡಾಯನ ಅಥವಾ ಎಲ್ಲರೂ ಇಂಗ್ಲೀಷಲ್ಲೇ ಮಾತಾಡಬೇಕು, ಇಂಗ್ಲೀಷಲ್ಲೇ ಅಂದ್ರೆ ಔಟ್ ಆಫ್ the class, ಕ್ಲಾಸಿಂದ ಹೊರಗಡೆ ಕೂಡ ಆ ರೀತಿನೇ ಇರಬೇಕು, ಅಥವಾ ಕ್ಲಾಸ್ ರೂಮಲ್ಲೂ ಇಂಗ್ಲೀಷೇ ಮಾತಾಡಬೇಕು, ಬೇರೆ ಭಾಷೆ ಮಾತಾಡಂಗಿಲ್ಲ ಅಂದ್ರೆ ಕಡ್ಡಾಯ?
ಕಡ್ಡಾಯ ಪಿ ಯು ಬೋರ್ಡ್ ಯಾವತ್ತೂ ಅಂಥದ್ದು ಮಾಡ್ತಾ ಇಲ್ಲ, ಎಲ್ಲೂ ಅಂಥದ್ದು ಇಲ್ವೇ ಇಲ್ಲ. ನಾವು ಮಾತಾಡುವಾಗ ಈಗ ನಾನು ಅಪ್ಪಟ ಕನ್ನಡ ಮೀಡಿಯಂ ಅಲ್ಲಿ ಹತ್ತನೇ ಕ್ಲಾಸ್ ತನಕ ಕಲ್ತು ಬಂದವನು. ನಾನು ಪ್ರಪ್ರಥಮವಾಗಿ ಪಿ ಯು ಸಿಗೆ ಸೇರಿದಾಗ, ವಿದ್ಯಾರ್ಥಿಯಾಗಿ ಸೇರಿದಾಗ ನಾನು ಎರಡು ವಿಷಯದಲ್ಲಿ ಫೇಲ್ ಆಗಿದೆ, ಯಾಕಂದ್ರೆ ನಂಗೆ ಅರ್ಥ ಆಗ್ತಾ ಇಲ್ಲ. ಬಟ್ ನಮ್ಮ ಮಾಸ್ಟರ್ಗಳು ನಮಗೆ ಕನ್ನಡದಲ್ಲಿ ಮಿಕ್ಸ್ ಮಾಡಿ ಪಾಠ ಹೇಳ್ಕೊಡ್ತಿದ್ರಿಂದ ನಾನು ಇವತ್ತು ನಿಮ್ಮ ಮುಂದೆ ಮಾತಾಡ್ತಿದ್ದೀನಿ. ಅಲ್ಲಿ ಅಲ್ಲಿ ಯಾವುದು ಇರ್ಲಿಲ್ವಾ? ಆವಾಗ ಆ ಕಾಲದಲ್ಲಿದ್ದ ಪ್ರೊಫೆಸರ್ಸ್ಗಳೆಲ್ಲ ಕನ್ನಡ ಮಿಶ್ರ ಮಾಡಿ ನಮ್ಗೆ ಹೇಳ್ತಿದ್ರು. ನಾನೇನು ಕ್ಲಾಸಲ್ಲಿ ಜಲಜನಕ, ರಂಜಕ, ಗಂಧಕ ಅಂತ ಹೇಳಿ ಪಾಠ ಮಾಡ್ತಾ ಇಲ್ಲ. ಆದ್ರೂ ನಾನು ಆ ಮಗು ಹಾಗೆ ಹೇಳಿದಾಗ ನಾನು ಆ ಮಗುಗೂ ಅದು ಹೇಳಿದೆ, ನಾನು ಇಲ್ಲಿ ಕನ್ನಡದಲ್ಲಿ ಜಲಜನಕ, ರಂಜಕ ಅಂತ ಪಾಠ ಮಾಡ್ತಾ ಇಲ್ಲ, ಗಂಧಕ ಅಂತ ನಿನ್ನು ಪಾಠ ಮಾಡ್ತಾ ಇಲ್ಲ, ಆಮ್ಲಜನಕ ಅಂತ ಹೇಳಿ ಹೇಳ್ತಾ ಇಲ್ಲ ಅಂತ ಹೇಳಿದ್ದೀನಿ. ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ಬಟ್ ಅದೇ ತಪ್ಪು ಅಂತಾಗ ಬೇಜಾರಾಯಿತು. ಮತ್ತೆ ಒಂದು ಕನ್ನಡ ಮಣ್ಣಲ್ಲಿ ಕನ್ನಡದಲ್ಲಿ ಪಾಠ ಮಾಡೋದ್ರಿಂದ ಆ ಸಂಸ್ಥೆಗೆ ಕಳೆ ಹೋಗುತ್ತೆ ಅನ್ನುವ ಮಾತಿದೆಯಲ್ಲ, ಅದು ನನಗೆ ತುಂಬಾ ನೋವಾಯಿತು.
ಸರ್, ಅದೇ ನೀವು ಆ ವಿಡಿಯೋದಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಹೇಳಿದ್ರಿ, ಅಂದ್ರೆ ಆ ವಿದ್ಯಾರ್ಥಿ ಮಾತಾಡಿದ ಸಂದರ್ಭ ನಾನು ಕೇಳಿದೆ ಅವ್ರನ್ನ, ಅಂದ್ರೆ ಕನ್ನಡ ಅಂದ್ರೆ ಕ್ರಿಮಿನಲ್ ಲ್ಯಾಂಗ್ವೇಜ್ ಅನ್ನೋರು ಆ ಆ ಥರ ಒಂದು.
ಆ ಲ್ಯಾಂಗ್ವೇಜ್ ನನಗೆ ಈ ದಿನಗಳ ಬೆಳವಣಿಗೆಯಲ್ಲಿ ನೋಡ್ತಾ ಇರುವಾಗ ನನಗೂ ಆಕ್ರೋಶ ಬರ್ತಾ ಇದೆ. ಯಾಕಂದ್ರೆ ನನ್ನ ಆ, ನನ್ನ ಅನ್ನ ಕನ್ನಡ ಸರ್, ನನ್ನ ಅನ್ನಕ್ಕೆ ಹಂಗೆ ಮಾತಾಡಿದ್ರೆ ನಾನು ಏನ್ ಮಾಡೋದು ಹೇಳಿ?
ಸರ್, ಇಷ್ಟು ವರ್ಷದಿಂದ ಈ ಪ್ರೊಫೆಷನ್ ಇದ್ದೀರಾ ಸರ್ ಟೀಚಿಂಗ್?
ನಾನು ಇಪ್ಪತ್ತೈ ತೊಂಬತ್ತೆಂಟರಿಂದ ಇದ್ದೀನಿ ಈ ಪ್ರೊಫೆಷನ್ ಅಲ್ಲಿ. ನನ್ನ ಲೈಫಲ್ಲಿ ಇಲ್ಲಿ ತನಕ ಯಾವ ವಿದ್ಯಾರ್ಥಿಯು ಹಂಗೆ ಹೇಳಿಲ್ಲ. ನನ್ನ ಲೈಫಲ್ಲಿ ನೀವು ರೆಡ್ಡಿ ಜನಸಂಘ ಕಾಲೇಜಲ್ಲಿ ಕೆಲಸ ಮಾಡಿದ್ದೀನಿ, ಅವರು ರೆಡ್ಡಿ ಅವರದು, ಅವರು ಕೂಡ ನನಗೆ ತುಂಬಾ ಇವತ್ತು ಇಲ್ಲಿ ಬೆಳವಣಿಗೆಗೆ ಅವರು ಒಂದು ಕಾರಣ. ನನಗೆ ಪ್ರಪ್ರಥಮವಾಗಿ ಉಪನ್ಯಾಸಕ ವೃತ್ತಿ ನಾನು ಸ್ಟಾರ್ಟ್ ಮಾಡಿದ್ದೆ ಅಲ್ಲಿ. ಅದರ ನಂತರ ಬಿ ಎಚ್ ಎಸ್ ಕಾಲೇಜಲ್ಲಿ ಇದ್ದೆ, ಅಲ್ಲೂ ನನಗೆ ತುಂಬಾ ರೀತಿಯಲ್ಲಿ ಪ್ರೋತ್ಸಾಹ ಸಿಕ್ತು. ಇವತ್ತು ನಾನು ಒಂದು ಐಡೆಂಟಿಫೈ ಪರ್ಸನ್ ಆಗಬೇಕಿದ್ರೆ ಈ ಎರಡೂ ಕಾಲೇಜುಗಳು ತುಂಬಾ ನನಗೆ ಹೆಲ್ಪ್ ಮಾಡಿದೆ. ಅವ್ರು ಯಾರು ಕೂಡ ನಾನು ಕನ್ನಡದಲ್ಲಿ ಮಾತಾಡಿದ್ದೀನಿ ಅಂತ ನನ್ನನ್ನು ಕೆಲಸದಿಂದ ಕಿತ್ತಾಕಿಲ್ಲ. ಒಂದ್ಸಲ ಅನಂತ ಪದ್ಮನಾಭರಾವ್ ಅಂತ ಒಂದು ಪ್ರೊಫೆಸರ್ ಇದ್ರು, ಪ್ರಿನ್ಸಿಪಾಲ್, ಅವ್ರು ನನಗೆ ಹೇಳಿದ್ರು, ನೀನು ಮಿಶ್ರ ಮಾಡಿ ಹೇಳಪ್ಪ, ಅಲ್ಲಿ ಬರೋ ಮಕ್ಕಳು ಕನ್ನಡ ಮೀಡಿಯಂನಿಂದ ಬಂದವನು ಇರ್ತಾನೆ, ಇಂಗ್ಲೀಷ್ ಮೀಡಿಯಮಿಂದ ಬಂದಿರ್ತಾನೆ, ನಿನ್ನ ಸಬ್ಜೆಕ್ಟಿಗೆ ಅವನನ್ನು ಅಟ್ರಾಕ್ಟ್ ಮಾಡು, ಯಾವ ಲ್ಯಾಂಗ್ವೇಜ್ ಆದ್ರೂ ಪರವಾಗಿಲ್ಲ ಅಂತ ಹೇಳಿದಂತ ಒಳ್ಳೊಳ್ಳೆ ಪ್ರಾಂಶುಪಾಲರ ಅಂಡರಲ್ಲಿ ನಾನು ಕೆಲಸ ಮಾಡಿದ್ದೀನಿ.
ಸರ್, ಈಗ ಕೊನೆಯದಾಗಿ ಈ ಸುದ್ದಿನ ನಾವು ನ್ಯೂಸ್ ಫಸ್ಟ್ ಕೂಡ ನಾವು ವರದಿ ಮಾಡಿದ್ವಿ, ನೀವು ಕೂಡ ಆಗ್ಲೇ ನಮ್ಮ ಜೊತೆ ಫೋನಲ್ಲಿ ನೀವು ಮಾತಾಡಿದ್ರಿ. ಅದ್ರ ಈಗ ರೂಪೇಶ್ ರಾಜಣ್ಣ ಅವರು ಬಂದ್ರು, ಈಗ ಕೆಲಸದ ಭರವಸೆ ಕೊಟ್ಟಿದ್ದಾರೆ ಅಂತ ಗೊತ್ತಾ? ಏನು ಸರ್, ಏನ್ ಮಾತಾಡಿದ್ರಿ?
ಈಗ ಅವರು ಟ್ರಸ್ಟ್ ಆಫೀಸಿಗೆ ಕರೆದು ನಾವು ಇದಕ್ಕೊಂದು ಇತ್ಯರ್ಥ ಮಾಡೋಣ ಬನ್ನಿ ಅಂತ ಹೇಳಿ ಕರೆದಿದ್ದಾರೆ. ಈಗ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ ನಿಜವಾಗಿ. ಸೊ ನಾವು ಮಾತಾಡಕ್ಕೂ ಬಂದಿದ್ದೀವಿ ಈಗ. ಓಕೆ, thanks ತುಂಬ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.